ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಏಪ್ರಿಲ್ ಐದು ಶನಿವಾರದಂದು ಡಬಲ್ ಹೆಡ್ಡರ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಸೆಣಸಿದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ಪಂದ್ಯವನ್ನ ಆಡಿದ್ರು. ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಪಂದ್ಯದಲ್ಲಿ ಸಿಎಸ್ಕೆ ಹಾಗೂ ಡಿಸಿ ಭಾಗವಹಿಸಿದ್ವು. ಟಾಸ್ ಗೆದ್ದ ಡೆಲ್ಲಿ ಕ್ಯಾಪಿಟಲ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಳ್ಳುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ಮೂರು ರನ್ ಗಳಿಸಿದ್ರು. ತಂಡದಲ್ಲಿ ಅಭಿಷೇಕ್ ಪೋರೆಲ್ ಮೂವತ್ಮೂರು ರನ್, ಕೆಎಲ್ ರಾಹುಲ್ ಎಪ್ಪತ್ತೇಳು ರನ್, ಟ್ರಿಸ್ಟಾನ್ ಸ್ಟಬ್ಸ್ ಇಪ್ಪತ್ನಾಲ್ಕು ಗಳಿಸಿದ್ರು. ಇನ್ ಮಿಚೆಲ್ ಸ್ಟಾರ್ಕ್, ಮುಖೇಶ್ ಕುಮಾರ್, ವಿಪ್ರಜ್ ನಿಗಮ್ ಡಿಸಿಯ ಪ್ರಮುಖ ಬೌಲರ್ಗಳಾಗಿದ್ದಾರೆ. ಎರಡನೆಯದಾಗಿ ಬ್ಯಾಟಿಂಗ್ ಮಾಡಿದ ಚೆನ್ನೈ ಸೂಪರ್ ಕಿಂಗ್ಸ್ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ನೂರ ಐವತ್ತೆಂಟು ರನ್ ಸ್ಕೋರ್ ಮಾಡಿದ್ರು. ತಂಡದಲ್ಲಿ ವಿಜಯ್ ಶಂಕರ್ ಅರವತ್ತೊಂಬತ್ತು ರನ್, ms dhoni ಮೂವತ್ತು ರನ್, ಶಿವಂ ದುಬೆ ಹದಿನೆಂಟು ರನ್ ಗಳಿಸಿದ್ರು. ಸೈಯದ್ ಖಲೀಲ್ ಅಹಮದ್, ಮುಖೇಶ್ ಚೌಧರಿ ಚೆನ್ನೈ ಸೂಪರ್ ಕಿಂಗ್ನ ಮುಖ್ಯ ಬೌಲರ್ಗಳಾಗಿದ್ದಾರೆ. ಶನಿವಾರದಂದು ಸಂಜೆ ನಡೆದ ಎರಡನೇ ಪಂದ್ಯ ಸಿಂಗ್ ಅಂತಾರಾಷ್ಟ್ರೀಯ cricket ಕ್ರೀಡಾಂಗಣದಲ್ಲಿ ನಡೆಯಿತು. ಟಾಸ್ ಗೆದ್ದ ಪಂಜಾಬ್ ಕಿಂಗ್ಸ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಮೊದಲನೆಯದಾಗಿ ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ್ ರಾಯಲ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ಗಳ ನಷ್ಟಕ್ಕೆ ಇನ್ನೂರ ಐದು ರನ್ ಗಳಿಸಿದ್ರು. ಸಂಜು ಸ್ಯಾಮ್ಸನ್ ಮೂವತ್ತೆಂಟು ರನ್, ಯಶಸ್ವಿ ಜೈಸ್ವಾಲ್ ಅರವತ್ತೇಳು ರನ್, ರಿಯಾನ್ ಪರಾಗ್ ನಲವತ್ಮೂರು ರನ್ ಪಡೆದ ಮುಖ್ಯ ಬ್ಯಾಟರ್ಗಳಾಗಿದ್ದಾರೆ. ಹಾಗೂ ಜೋಫ್ರಾ ಆರ್ಚರ್, ಮಹೇಶ್ ತೀಕ್ಷಣ್, ಸಂದೀಪ್ ಶರ್ಮಾ ತಂಡದ ಪ್ರಮುಖ ಬೌಲರ್ಗಳಾಗಿದ್ದಾರೆ. ಈ ಪಂದ್ಯದಲ್ಲಿ ಎರಡನೆಯದಾಗಿ ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಐವತ್ತೈದು ರನ್ ಪಡೆದರು. ತಂಡದಲ್ಲಿ ನೆಹಾಲ್ ವಧೇರಾ ಅರವತ್ತೆರಡು ರನ್, ಗ್ಲೆನ್ ಮ್ಯಾಕ್ಸ್ವೆಲ್ ಮೂವತ್ತು ರನ್, ಪ್ರಭಾ ಸಿಮ್ರನ್ ಸಿಂಗ್ ಹದಿನೇಳು ರನ್ ಗಳಿಸಿದ್ರು. ಅರ್ಷದೀಪ್ ಸಿಂಗ್, ಮಾರ್ಕೋ ಜಾನ್ಸನ್, ಲಾಕಿ ಫರ್ಗುಸನ್ ತಂಡದ ಪ್ರಮುಖ ಬೌಲರ್ಗಳಾಗಿದ್ದಾರೆ. ಡಬಲ್ ಹೆಡರ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ ಸಿಎಸ್ಕೆ ತಂಡದ ವಿರುದ್ಧ ಇಪ್ಪತ್ತೈದು ರನ್ಗಳ ಗೆಲುವು ಪಡೆದ್ರೆ, ರಾಜಸ್ಥಾನ್ ರಾಯಲ್ಸ್ ತಂಡ ಪಿಬಿಕೆಎಸ್ ಮೇಲೆ ಐವತ್ತು ರನ್ಗಳ ಜಯ ಸಾಧಿಸಿತು. ಹೀಗೆ ನಾಲ್ಕು ತಂಡಗಳು ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಹದಿನೇಳು ಹಾಗೂ ಹದಿನೆಂಟರ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ವು. ಇದಾಗಿತ್ತು ಡಬಲ್ ಹೆಡರ್ ಪಂದ್ಯದಲ್ಲಿ ಭಾಗಿಯಾದ ನಾಲ್ಕು ತಂಡಗಳ ಸ್ಕೋರ್ ಅಪ್ಡೇಟ್. ಐಪಿಎಲ್ ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.